ನಂದೀಶ್ ನಂದೀಶ ನಂದೀಶ, ಎಲ್ಲ ನೀನು ಇಡ್ತಿ? ಸಾವಿತ್ರಿ ಸಾವಿತ್ರಿ, ಹೇಳಿ ಅತ್ತ, ಏನು ಬೇಕಿತ್ತು? ಏನು ಬೇಡ, ನಮ್ಮ ಅಕ್ಕ ಬರ್ತಾಳೆ ಇವತ್ತು. ಮನೆಯಲ್ಲೂ ಚೆನ್ನಾಗಿ ತೊಳೆದು ಬಳ್ದು ಎಲ್ಲ ಕಡೆನೂ ನೀಟಾಗಿ ಇಟ್ಕೊ. ಹ್ಞೂ, ಅವಳು ನನಗಿಂತ ತುಂಬ ಸ್ಟ್ರಿಕ್ಟು. ಆಮೇಲೆ ಹ್ಞೂ ಎಲ್ಲದಕ್ಕೂ ಆಮೇಲೆ ಬಾಯಿಗೆ ಬಂದ ಬೈಸ್ಕೋಬೇಕಾಯ್ತದ ನೀನು, ಆಯ್ತಾ? ಎಲ್ಲ ನೋಡಿ ಮಾಡಿ ಎಲ್ಲನೂ ಸರಿಯಾಗಿ ಮಾಡಿಕೊ. ಸರಿ ಅತ್ತೆ, ಆಯಿತು. ಯಾರಕ್ಕ ಬರೋದು?
ನೋಡು, ಪ್ರೇಮ ಬರ್ತಿರೋದು ನಮ್ಮ ದೊಡ್ಡಮ್ಮ. ನಮ್ಮ ಅಮ್ಮ ಇಲ್ವಾ ಅಕ್ಕ, ನಮ್ಮ ದೊಡ್ಡಮ್ಮ ತುಂಬ ಸ್ಟ್ರಿಕ್ಟು. ನಮ್ಮ ಅಮ್ಮನ ಕಾಟನೇ ತಡೆಯೋಕ್ಕಾಗಲ್ಲ ಅಂತೀರ ನೀವು. ಅಂತಂದ್ರೆ ನಮ್ಮ ದೊಡ್ಡಮ್ಮ ಬಂದ್ರಂತೂ ಅಷ್ಟೇ ಕತೆ, ಎಲ್ಲ ಅದಕ್ಕೂ ಬೈತಾ ಇರ್ತಾರೆ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ. ತುಂಬ ಇದು ಹುಷಾರಾಗಿರಿ ಇಬ್ರುವೆ.
ಹಾಂ, ಏನಕ್ಕ ಇದು? ಅತ್ತೆ ಕಟನೆ ತಡೆಯಕ್ಕಾಯ್ತಿಲ್ಲ ನಾವು, ಅವ್ರ ಅಕ್ಕನ ಕಟ ಬೇರೆ ತಡ್ಕೋಬೇಕಾ? ಹೌದು ಪ್ರೇಮ.
ನೋಡು ಪ್ರೇಮ, ನೀನು ಅಮ್ಮನ ಹತ್ರ ಮಾತಾಡ್ತಿಲ್ಲ, ಹಂಗೆಲ್ಲ ಮಾತಾಡೋಕೆ ಹೋಗ್ಬೇಡ. ನಮ್ಮ ದೊಡ್ಡಮ್ಮ ಸರಿ ಇಲ್ಲ. ಆಮೇಲೆ ನೋಡು, ಹುಷಾರಾಗಿರು, ಸುಮ್ಮನೆ ಏನು ಮಾತಾಡ್ಬೇಡ. ಅವ್ರು ಏನು ಬೇಕಾದ್ರೂ ಅನ್ಕೊಳ್ಳಿ, ನಿನ್ನ ಪಾಡಿಗೆ ನೀನಿರು, ಆಯ್ತಾ?
ಏನ್ ನಂದೀಶ್ ನೀನು ಹೇಳ್ತಿರೋದು? ಅವ್ರು ಏನಂದ್ರೂ ಅನ್ಸ್ಕೋಬೇಕಾ?
ಪ್ಲೀಸ್ ಪ್ರೇಮ, ಅವ್ರು ಒಂದು 2-3 ದಿನ ಇದ್ದು ಹೋಗ್ತಾರೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊ.
ಹೌದು ಪ್ರೇಮ, ಒಂದ್ 2-3 ದಿನ ಇದ್ದು ಹೋಯ್ತಾರಂತೆ. ನಮ್ಗೆ ಯಾಕೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇದ್ಬಿಡೋಣ ಬಿಡು. ಅಯ್ಯೋ, ಒಳ್ಳೆ ಕತೆ ಅಕ್ಕ. ಸರಿ ಬಿಡು, ಆಯ್ತು. ಯಾರು ಇಲ್ವಾ ಮನೇಲಿ? ಅಕ್ಕ ಬಂದ, ಬಾ ಬಾ. ಓ ಏನಮ್ಮ, ಚೆನ್ನಾಗಿದ್ಯಾ? ಹ್ಞೂ ಅಕ್ಕ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ? ಬಾ ಬಾ ಬಕ್ಕ ಬಾ. ಇಲ್ಲಿ ಯಾರು ಕಾಣಿಸ್ತಾ ಇಲ್ಲ ಮನೇಲಿ, ನಿನ್ನ ಸೊಸೆರೆಲ್ಲ ಎಲ್ಲೋದ್ರು? ಇಲ್ಲೇ ಅವ್ರು ಇರು, ಕರಿತೀನಿ. ಪ್ರೇಮ, ಸಾವಿತ್ರಿ. ಅತ್ತೆ, ಇವಳು ನಂದೀಶನ ಹೆಂಡತಿ ಎರಡನೇವಳು ಪ್ರೇಮ ಅಂತ ಕನಕ. ಓ, ದೊಡ್ಡವ್ರು ನೋಡಿದ್ಮೇಲೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಬೇಕು ಅನ್ನೋ ಜ್ಞಾನ ಇಲ್ವಾ ಇವಳಿಗೆ? ಏನು ಪ್ರೇಮ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೋ ಅಕ್ಕಂಗೆ. ಸರಿ ಅತ್ತೆ, ಆಶೀರ್ವಾದ ಮಾಡಿ ಅಜ್ಜಿ. ಹ್ಞೂ, ಒಳ್ಳೇದಾಗ್ಲಿ, ಎದೇಳು. ಹೇಳಿದ ಮ್ಯಾಲ ಬೀಳೋದು.
ಓ ಅಜ್ಜಿ ಬಂದ್ರಾ? ಬನ್ನಿ. ನಮಸ್ಕಾರ ಅಜ್ಜಿ, ಆಶೀರ್ವಾದ ಮಾಡಿ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ಎದೇಳು.
ದೊಡ್ಡಮ್ಮ ಕೊಡಿ ಬ್ಯಾಗು, ಒಳಗಡೆ ಇಟ್ಬಿಟ್ಟು ಬರ್ತೀನಿ.
ತಗೋಗಪ್ಪ, ತಗೊಂಡೋಗಿ ಮಾಡ್ಕೋಗಪ್ಪ ರೂಮ್ಗೆ, ದೊಡ್ಡಮ್ಮನ ರೂಮ್ಗೆ ಮಾಡ್ಕೋಗು.
ಸರಿ ಅಮ್ಮ, ಆಯ್ತು. ಅಮ್ಮ ರೂಮೆಲ್ಲ ರೆಡಿ ಮಾಡ್ತೀನಿ, ಬನ್ನಿ.
ಏಕ ನಡಿ, ರೆಸ್ಟ್ ಮಾಡಿ ನಡಿ. ಎಲ್ಲ ನಿನ್ ದೊಡ್ಡ ಸೊಸೆ.
ಅದಕ್ಕೆ ನೀವು ಬರ್ತೀರಾ ಅಂತ ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದಾರೆ, ಕರಿತೀನಿ ರೀ. ಪ್ರೇಮ ಕರಿ ಅದಕ್ಕನ.
ಹಾಂ, ಬರ್ತಿದ್ದಾರೆ. ಸಾವಿತ್ರಕ್ಕ, ಸಾವಿತ್ರಕ್ಕ. ಅತ್ತೆ ನಮಸ್ಕಾರ. ಹಾಂ, ಚೆನ್ನಾಗಿದ್ದೀರಾ? ಹಾಂ ಹಾಂ, ಆಶೀರ್ವಾದ ಮಾಡಿ ಅತ್ತೆ. ಹ್ಞೂ ಆಯಿತು, ಎದ್ದೇಳು, ಒಳ್ಳೇದಾಗ್ಲಿ. ಸೊಸೆರ್ನೇನೋ ಚೆನ್ನಾಗಿರೋರ್ನೇ ತಂದಿದ್ದು ಇಬ್ಬರೂ ಬಂಗ ಹೆಂಗೆ ಮಾಡ್ಕೋದಾರ ಏನು? ಉಂಕನಕ ಮಾಡ್ಕೋಯ್ತಾರೆ, ಎಲ್ಲ ಅವರೇ ಮಾಡ್ಕೋಯ್ತಾರಲ್ಲ. ಸರಿ ಸರಿ. ಇವನೆಲ್ಲ ಗಣೇಶ, ನಿನಗೆ ಗೊತ್ತಲ್ಲಕ್ಕ, ಅವನು ಹೊಲದ ಕೆಲಸ ಗದ್ದೆ ಕೆಲಸ ಅಂತ ಅದು ಇದು ಮಾಡ್ಕೋಯ್ತಿರ್ತಾರೆ. ನಿನ್ನ ಮೈದ ಅದೇ ಅದೇ ಎಲ್ಲ ಹೋಗವ್ರೆ ಬೇರೆ ಊರಿಗೆ. ಸರಿ ಸರಿ. ನೇತ್ರ ಚೆನ್ನಾಗಿದ್ದಾಳಂತ ಫೋನ್ ಗಿನ್ ಮಾಡಿಲ್ಲ? ಯಾವ ಫೋನಕ್ಕ? ಅವಳು ಇಲ್ಲೇ ಬಿದ್ದಿರೋದು ಇವ್ರಿಗೆ ಗೊತ್ತಿಲ್ವಾ? ಸುಮ್ಮನಿರು ಪ್ರೇಮ, ನಮ್ಗೆ ಯಾಕೆ? ನಿನ್ನೆ ಕೇಳ್ತಾ ಇರೋದು, ಇದಕ್ಕೆ ಮುಖ ಹಿಂಗೆ ಮಾಡ್ಕೊಟ್ಟೆ? ಎಲ್ಲೇ ನೇತ್ರ ಚೆನ್ನಾಗಿದ್ದಾಳ ಅಂತ ಕೇಳಿದ್ದು, ಫೋನ್ ಗಿನ್ ಮಾಡಿದ್ಲಾ ಏನು ಅಂದೆ. ಹಾಂ ಹ್ಞೂ, ಚೆನ್ನಾಗಿ ನಡೀಕ, ನಡಿ ರೂಮ್ಗೆ, ನೀನು ಮಾತಾಡ್ಕೈತೆ ಬಾ. ಸರಿ ನಡಿ. ಏನಕ್ಕ ಇವಮ್ಮ ಹಿಂಗಾಡತ್ತೆ? ಬಂದ ತಕ್ಷಣ ಕಾಲಿಗೆ ಬೀಳುವಂಟ್ರು ನನ್ನ. ನಿನ್ಗೆ ಹೆಂಗ್ ಗೊತ್ತಾಯ್ತು ಬಂದ ತಕ್ಷಣ ಕಾಲಿಗೆ ಬಿದ್ಬಿಟ್ಟಲ್ಲ? ಅಯ್ಯೋ, ನಂದೀಶ್ ಅವ್ರು ಆಗಲೇ ಹೇಳಿರ್ಲಿಲ್ವಾ ನಮ್ಮ ದೊಡ್ಡಮ್ಮ ತುಂಬ ಸ್ಟ್ರಿಕ್ಟು ಹಾಗೆ ಹೀಗೆ ಅಂತ? ಅವ್ರು ನೋಡಿದ್ರೆ ಗೊತ್ತಾಯ್ತದೆ, ಅದನ್ನೆಲ್ಲ ಮಾಡಿದ್ರೇ ಅವ್ರಿಗೆ ಸಮಾಧಾನ ಅಂತ. ಅದಕ್ಕೆ ಏನಾರ ಮಾಡ್ಕೊಳ್ಳಿ ಅಂತ ಬಂದ ತಕ್ಷಣ ಕಾಲಿಗೆ ಬಿದ್ಬಿಟ್ಟೆ ನಮಸ್ಕಾರ ಮಾಡ್ಬಿಟ್ಟು. ನೀನು ತುಂಬ ಬ್ರಿಲಿಯಂಟ್ ಅಕ್ಕ, ನಾನು ಅನ್ಕೊಂಡಂಗಲ್ಲ ನೀನು. ಏ ಪ್ರೇಮ, ಅದು ಸರಿ ಅಕ್ಕ, ಈ ನೇತ್ರಂಗೆ ಡಿವೋರ್ಸ್ ಆಗಿರೋದು, ಅವಳು ಬಂದು ಇಲ್ಲೇ ಬಿದ್ದಿರೋದು ಇದೆಲ್ಲ ಇವ್ರ ಅಕ್ಕಂಗೆ ಅತ್ತೆ ಹೇಳಿಲ್ವಾ? ಏನು ಗೊತ್ತಿಲ್ಲದೆ ಇರೋ ಥರ ಕೇಳ್ತಾ ಇದ್ದಾರ? ಅಯ್ಯೋ, ನನಗೇನು ಹೇಳಿಲ್ಲ ಅನಿಸ್ತದೆ ಕಣ್ ಪ್ರೇಮ. ಹೇಳಿದ್ರೆ ಅವ್ರು ಯಾಕೆ ಇಷ್ಟೊಂದು ಸತಿ ಕೇಳ್ತಿದ್ರು? ಎಷ್ಟು ಸತಿ ಕೇಳಿದ್ರು ನೋಡು, ಅತ್ತೆ ಏನೂ ಹೇಳಲೇ ಇಲ್ಲ. ನಮ್ಮೊಂದು ಕಡೆ ಹೇಳ್ಬೇಕಲ್ಲ ಅಂತ ಅನ್ಸುತ್ತೆ. ರೂಮಿಗೆ ಕರ್ಕೊಯ್ತಾರಲ್ಲ, ಅಲ್ಲೇ ಹೇಳ್ತಾರೆ. ನಡಿ, ಅವ್ರಿಗೆ ಕುಡಿಯೋಕ್ಕೋ ತಿನ್ನೋಕ್ಕೋ ಏನಾದ್ರು ಮಾಡ್ಕೊಡೋಣ, ಆಮೇಲೆ ಅದಕ್ಕೆ ಬೇರೆ ಬೈತಾರೆ ಅಷ್ಟೇ. ಹಾಂ, ಅವ್ರದ್ದು ಏನು ರೆಸ್ಪಾನ್ಸಿಬಿಲಿಟಿ ಇದೆ ಅದು ನೀನು ತಗೋ, ಮನೆ ಕೆಲಸ ಬೇಕಿದ್ರೆ ನಾನು ಮಾಡ್ಕೋತೀನಿ. ನನಗಂತೂ ಇಂಥವ್ರ ರೆಸ್ಪಾನ್ಸಿಬಿಲಿಟಿ ಎಲ್ಲ ತೊಗೊಳಕ್ಕಾಗಲ್ಲಪ್ಪ. ನಾನು ನೋಡ್ಕೋತೀನಿ ನಡಿ ಪ್ರೇಮ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು ನಡಿ. ಸರಿ ಪ್ರೇಮ, ಪ್ರೇಮ ಅಕ್ಕಂಗೆ ಕಾಫಿ ಮಾಡ್ಕಬಾ. ಹಾಂ ಸರಿ ಅತ್ತೆ. ಯಾಕೆ ಮುಖ ಹಿಂಗೆ ಮಾಡ್ಕೊಂಡು ಕೂತಿದ್ದಿ? ಯಾಕೆ ನಾನು ಬಂದಿದ್ದು ಇಷ್ಟ ಆಗ್ಲಿಲ್ವಾ ನಿನಗೆ? ಅಯ್ಯೋ ಅಕ್ಕ, ಅದು ಯಾಕಂಗಂದಿ ಯಾಕಂಗಂದಿ? ನೇತ್ರ ಇಲ್ಲ ಅವಳೆ ಕನಕ, ಆ ಕಡೆ ರೂಮಲ್ಲ ಅವಳೆ ಮೇಲ್ಕಡೆ. ಹಾಂ, ನೇತ್ರ ಯಾಕೆ ಇಲ್ಲಿದ್ದಾಳು? ಓ, ಇಲ್ಲಿಗೆ ಬಂದಿದ್ದಾಳ? ಬಂದು ಬರ್ನೇ ಇಲ್ಲ ಮಾತಾಡ್ಸಕ್ಕೆ, ನಾನು ಬಂದಿಲ್ಲ ಗೊತ್ತಿಲ್ವ ಅವಳಿಗೆ? ಅಯ್ಯೋ, ನೀನು ಬೈತಿ ಅನ್ಕೊಂಡು ಬಂದಿಲ್ಲ ಅವಳೆ, ಎರ್ಕೊಂಡು ಅವಳೆ ಕನಕ. ನಾನೇ ಬೈಯನೆ ನನ್ನ ಮಗಳಿಗೆ, ಇದೊಳ್ಳೆ ಕತೆ ಆಯ್ತಪ್ಪ. ಅಯ್ಯೋ, ಅವಳ ಗಂಡ ಸರಿ ಇತ್ತಿಲ್ಲ ಕನಕ, ಸರಿ ಇತ್ತಿಲ್ಲ, ಬಿಟ್ಬಿಟ್ಟು ಡೈವರ್ಸ್ ಕೊಟ್ಬಿಟ್ಲು. ಹ್ಞೂ, ಇಲ್ಲೇ ಅವಳೆ ಈಗ. ಏನ ಡೈವರ್ಸ್ ಕೊಟ್ಬಿಟ್ಲಾ? ನೀನೇನು ಮಣ್ಣು ತಿಂತಿದ್ದ? ಬುದ್ಧಿ ಹೇಳ್ದಾನೆ, ಬುದ್ಧಿ ಹೇಳ್ಬಿಟ್ಟು ಕಳಿಸ್ತಾನೆ ಬಿಟ್ಟು ಇದೆಲ್ಲ ನೀನು ನನಗೆ ಕೇಳಲಿಲ್ಲ ಮೊದಲೇ? ಹಾಂ, ನನ್ಗೆ ಹೇಳ್ತೀನಿ, ನಾನೆಲ್ಲ ಸರಿ ಮಾಡ್ತಿದ್ದಿಲ್ವಾ? ಇಷ್ಟೆಲ್ಲ ಆಗಗಂಟೆ ಹೆಂಗ್ ಬಿಟ್ಕೊಂಡು ಕೂತ್ಕೊಂಡೆ ನೀನು? ಹಾಂ, ಹೆಂಗ್ ಬಿಟ್ಕೊಂಡು ಕೂತ್ಕೊಂಡೆ ಅಂತ ನಾನೊಬ್ಳು ಇದೀನಿ ಅಂತ ಮರ್ತ್ಬಿಟ್ಟಿದ್ದ ನೀನು? ಅಯ್ಯೋ, ಎಲ್ಲ ಆಗೋಯ್ತು ಬಿಡಕ್ಕ, ಬಿಡು, ಇನ್ನೇನು ಮಾಡಿ, ಎಲ್ಲ ನನ್ನ ಮಗಳಾಣೆ ಬರ. ಸುಮ್ಮನಿರು, ನಾನು ಬಂದಿಲ್ವೇಗ ಅದೇ ಕಂಗಂದಿ. ಎಲ್ಲರೂ ಒಂದು ಒಳ್ಳೆ ಕಡೆ ನೋಡ್ಬಿಟ್ಟು ಮದುವೆ ಮಾಡಕೈತೆ, ಸುಮ್ಮನಿರು. ಅಷ್ಟಾದ್ರೆ ಸಾಕನಕ್ಕ, ಅಷ್ಟಾದ್ರೆ ಸಾಕು. ತಗೊಳ್ಳಿ ದೊಡ್ಡತೆ, ಕಾಫಿ ಕುಡೀರಿ. ಏನೇ ಇದು? ಹಾ, ಇಷ್ಟು ಸುಡ್ತಾ ಇರೋ ಗ್ಲಾಸ್ನ ಕೈಯಲ್ಲಿ ಕೊಡ್ತಿದ್ಯಲ್ಲ, ಹಾ, ಒಂದು ಪ್ಲೇಟಲ್ಲಿ ಇಟ್ಕೊಂಡು ತರಬೇಕು ಅಂತ ಗೊತ್ತಿಲ್ವಾ ನಿನ್ಗೆ? ಇದೇ ಕಲ್ಸ್ಕೊಟ್ರೆ ನಿಮ್ಮನೆ? ಹಾ, ಇದೇ ಕಲ್ಸ್ಕೊಟ್ರೆ ನಿಮ್ಮನೆ? ಏನ್ ಬುದ್ಧಿ ಕಲ್ತಿದ್ದೀರೋ? ಥು. ಅಯ್ಯಯ್ಯೋ, ಗೊತ್ತಾಗ್ಲಿಲ್ಲ ಬಿಡಿ. ಏನೇ ಗೊತ್ತಾಗ್ಲಿಲ್ಲ ಪ್ರೇಮ ನಿನ್ಗೆ? ಅವಳೆಲ್ಲ ಸಾವಿತ್ರಿ, ನೀನ್ ಯಾಕೆ ತಗೊಬರ್ಕೋದೆ? ಅಕ್ಕನ ಕಳಿಸ್ತೀನಿ. ಏನಿದು, ಏನ್ ಬುದ್ಧಿ ಕಲ್ತಿದ್ದೀನಿ ನಿನ್ ಸೊಸೆಗೆ ನೀನು? ಹಾ, ಹಿಂಗ ತಂದ್ಕೊಡೋದು ಜ್ಞಾನ ಬಿಡುವ ಅವಳಿಗೆ. ಅಯ್ಯೋ, ಇವಳು ಹಸಿ ಹಂಗೆ ಕನಕ, ಇದಕ್ಕೇನು ಗೊತ್ತಾಕಿಲ್ಲ. ಇದು ಓದಿ ಬೆಂಗಳೂರಲ್ಲಿ ಕಂಪ್ನಿ ಕೆಲಸ ಮಾಡ್ತಿದ್ದವಳು. ಮನೆ ಕೆಲಸ ಅದು ಇದೆಲ್ಲ ಓಸಿ ಕಮ್ಮಿನೇ ಇವಳು. ಅವಳು ಸಾವಿತ್ರಿ ಎಲ್ಲ ಮಾಡ್ಕೊಯ್ತಾಳೆ, ಇವಳು ಓಸಿ ಹಂಗೇನೆ ಹಂಗೇನೆ ಅನ್ಕೊಂಡು ಸುಮ್ಮನೆ ಬಿಟ್ಟ ನೀನು. ಹಾ, ಹೇಳ್ಕೊಡ್ಬೇಕು ತಾನೆ ಎಲ್ಲನೂ, ಏನೇನ್ ಮಾಡ್ಬೇಕು ಏನೇನು ಅಂತ ಎಲ್ಲ ಕಲ್ತ್ಕೋಬೇಕು. ಕಲ್ತಿಲ್ಲ ಇಷ್ಟು ದಿನ ಅಂದ್ಮೇಲೆ ಗಂಡನ ಬಂದ್ಮೇಲೆ ಕಲ್ತ್ಕೊಬೇಡ್ವಾ? ಹ್ಞೂ, ಹೇಳ್ಕೊಟ್ಟಿನಿ ಕನಕ, ಏನು ಬರ್ತಿದ್ದಿಲ್ಲ ಇಷ್ಟು ದಿನ. ಈಗಲೇ ಎಲ್ಲ ಈಗ ಇಷ್ಟು ಮಾಡೋದ್ನೇ ಎಲ್ಲ ನಾನೇ ಹೇಳ್ಕೊಟ್ಟಿರೋದು. ಏನು ಹೇಳ್ಕೊಟ್ಟಿದ್ದೀಯ ನೋಡಿದ್ರೆ ಗೊತ್ತಾಗೋದಿಲ್ವಾ? ಸುಡ ಗ್ಲಾಸ್ ತಂದು ಕೈ ಕೊಡ್ತಾಳೆ. ಏನಾಯ್ತತೆ? ಅಲ್ಲ ಕಣೆ, ಅವಳಿಗೆ ಪ್ರೇಮಗೆ ನೀನೇನು ಕೆಲಸ ಹೇಳ್ಕೊಟ್ಟಿಲ್ವಾ? ದೊಡ್ಡ ಸೊಸೆಯಾಗಿ ನೀನು ಹೇಳ್ಕೊಟ್ಟಿದ್ದೀನಿ, ಎಲ್ಲ ಮಾಡ್ತಾಳೈತೆ. ಏನೇ ಮಾಡೋದು ನೋಡಿ, ಕಾಫಿ ಸುಡ್ ಸುಡಕ್ ತಂದೆ ಅಕ್ಕಂಗೈ ಕೊಟ್ಟವಳೆ, ಒಂದು ಪ್ಲೇಟ್ ಇಟ್ಕೊಬರ್ಬೇಕು ಅಂತ ಗೊತ್ತಿಲ್ವಾ ಅವಳಿಗೆ? ಅಯ್ಯೋ, ಮರ್ತ್ಕೊಬಿಟ್ಟವಳೆ ಅನ್ಸ್ತದೆ. ತಕೊಬತ್ತೀನತ್ತೆ, ತಕೊಬತ್ತೀನಿ. ಏನ್ ತರೋದು ಬೇಡ, ತಂದು ಕೊಟ್ಟಾಯ್ತಲ್ಲ. ಏನ್ ಮಾಡ್ತಿದ್ದೆ ಅಡುಗೆ ಸಂಜೆಗೆ? ನೀವೇನು ಹೇಳ್ತೀರ ಅದು ಮಾಡ್ಕೊಡ್ತೀನತ್ತೆ. ನನಗೆ ರಾಗಿ ಮುದ್ದೆ ಮಾಡಿ ಉಪ್ಸಾರು ಮಾಡು, ಸೊಪ್ಪೆಲ್ಲ ಕಾಳು ಎಲ್ಲ ಹಾಕಿ. ಆತೆ ಮಾಡ್ತೀನಿ. ಒಂದು ಚೂರು ಗಂಟೆ ಇರಬಾರ್ದು. ಹಾಂ, ನನಗೆ ಆಗ ಬರಕಿಲ್ಲ ಆಮೇಲೆ ಹೇಳ್ತಾ ಇದ್ದೀನಿ.
ಇಲ್ಲ ಅತ್ತೆ, ಚೆನ್ನಾಗಿ ಮಾಡ್ಕೊಡ್ತೀನಿ. ಕಾಫಿ ಕುಡಿತಾ ಇರಿ ಅತ್ತೆ, ಏನಾದರೂ ಬೇಕಾದ್ರೆ ಕರೀರಿ. ಏನಕ್ಕ ಅವಮ್ಮ ಹಂಗಾಡ್ತಾಳೆ? ಏನು ಅನ್ಕೊಂಡಿದ್ದಾಳೆ ಅವಳು ನಮ್ಮನ್ನ? ಹಾ, ಏನ್ ಮನೆ ಕೆಲಸದವ್ರು ಅನ್ಕೊಂಡಿದ್ದಾಳ, ಸೊಸೆರು ಅನ್ಕೊಂಡಿದ್ದಾಳ? ಅಯ್ಯೋ ಬಿಡು ಪ್ರೇಮ, ಏನು ಮಾಡಕತ್ತಿದೆ, ವಯಸ್ಸಲ್ಲಿ ದೊಡ್ಡವರು, ಅವ್ರು ಹೇಳ್ದಂಗೆ ಕೇಳಬೇಕು ಅಷ್ಟೇ. ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊತೀಯ ಬಿಡು. ತಲೆ ಕೆಡ್ಸ್ಕೊಳ್ಳೋದಲ್ಲಕ್ಕ, ಏನೋ ಗೊತ್ತಿಲ್ಲದೆ ತಗೊಂಡು ಹೋಗ್ಬಿಟ್ಟೆ, ಅದಕ್ಕೆ ನಿಮ್ಮ ಮನೇಲಿ ಹಿಂಗೆ ಬುದ್ಧಿ ಕಲ್ಸಿರೋದು ನಿನ್ಗೆ ಹಂಗೆ ಹಿಂಗೆ ಅಂತೆಲ್ಲ ಬೈತಾರೆ. ಸರಿನಾ ಇದೆಲ್ಲ ಅವ್ರು ಮಾತಾಡೋದು? ಪ್ರೇಮ, ಅವ್ರು ಮಾತಾಡ್ತಾರೆ ಅಂತ ನಾವು ತಿರ್ಗಿಸ್ ಮಾತಾಡಕೈತದ? ಅತ್ತೆಗೂ ನೀನು ತಿರ್ಗಿಸ್ ಮಾತಾಡ್ತೀಯ, ಹಂಗಂತ ಇವ್ರಿಗೆ ಮಾತಾಡಕೈತದ? ನೀನೇ ನೋಡ್ದಲ್ಲ, ಅತ್ತೆನೇ ಎದಕ್ಕತ್ತದೆ ಅವ್ರು ಕಂಡ್ರೆ ಅಂತಂದ್ರೆ ನಾವು ಅವ್ರಿಗೆ ತಿರ್ಗಿಸ್ ಮಾತಾಡಕೈತದ ಹೇಳು? ಬಾಬಿಗೆ ಬೇಗ ಅಡುಗೆ ಮಾಡಬೇಕು, ಉಪ್ಸಾರು ಸೊಪ್ಪು ಸಾರು ಮಾಡಿ ಮುದ್ದೆ ಮಾಡ್ಬೇಕಂತೆ. ಓಹ್, ಏನೋ ಅವ್ರದ್ದು ಆರ್ಡ್ರ ಇದು, ಅವ್ರು ಹೇಳಿದ್ ಮಾಡ್ಕೊಡ್ಬೇಕಂತ? ಹೌದು ಪ್ರೇಮ, ಅವ್ರು ಹೇಳಿದ್ ಮಾಡ್ಕೊಡ್ಬೇಕು ತಾನೆ, ಅದು ನಮ್ಮ ಕರ್ತವ್ಯ, ಏನು ಮಾಡೋಕೈತದೆ? ಹಾಂ, ಒಂಚೂರು ಸಹಾಯ ಮಾಡು ಪ್ರೇಮ ಪ್ಲೀಸ್. ಸರಿ ಅಕ್ಕ ಆಯಿತು. ಈಗ ಸೊಪ್ಪೆಲ್ಲಿದೆ? ಅದೇ ಬೆಳಿಗ್ಗೆ ಪರ್ವದವು ಬಂದಿತ್ತು, ಸೊಪ್ಪನ್ನು ತಗೊಳ್ಳಿಲ್ಲ ನಾನು, ತರಕಾರಿ ಸಾರು ಮಾಡೋದು ಅಂದ್ಕೊಂಡೆ. ಈಗ ಸೊಪ್ಪು ಸಾರು ಮಾಡುವಂಥವ್ರಲ್ಲ, ಏನು ಮಾಡೋದು? ಹಿತ್ಲಲ್ಲಿ ಇದು ಸೊಪ್ಪು ಬಿಟ್ಟೈತದೆ, ಸ್ವಲ್ಪ ಬಿಟ್ಟೈತೆ, ಚೆನ್ನಾಗಿರೋದೆ. ನಾನು ಅವ್ರಿಗೆ ಆಗಂಗೆ ಸ್ವಲ್ಪ ಕಿತ್ಕೊಬತ್ತೀನಿ, ನೀನು ಪಾತ್ರೆ ಒಂಚೂರು ತೊಳ್ಕೊತಾರು. ಸರಿ ಅಕ್ಕ ಆಯಿತು, ಹೋಗಿ ಕಿತ್ಕೊಂಡು ಬಾ. ಚೆನ್ನಾಗಿಲ್ದಿರೋದೆಲ್ಲ ಕಿತ್ಕೊಬಾ, ಏನೂ ಆಗಲ್ಲ ಅವ್ರಿಗೆ. ಅಯ್ಯೋ ಚೆನ್ನಾಗಿರೋದೇ ನೋಡಿ ಕಿತ್ಕೊಬತ್ತೀನಿ, ನೀನು ಒಂದು ಪಾತ್ರೆ ಎಲ್ಲ ತೊಳ್ಕೊತಾರು ಬಂದೆ. ಏನಪ್ಪ ಇದು ಕರ್ಮ, ಈ ಅತ್ತೆ ಕಾಟನೇ ತಡೆಯೋಕ್ಕಾಗ್ತಿಲ್ಲ ನಮ್ಮ ಕೈಲಿ, ಅಂಥದ್ರಲ್ಲಿ ಈ ದೊಡ್ಡ ಅತ್ತೆ ಬೇರೆನಾ? ನನಗಂತೂ ಆಗಲ್ಲಪ್ಪ. ಥೂ, ನಾನು ಯಾಕಾದರೂ ಕೆಲಸ ಬಿಟ್ಬಿಟ್ಟು ಇಲ್ಲಿ ಬಂದು ಅನಿಸ್ತಿದೆ ಈಗ. ಮೊದಲು ನಂದೀಶ್ ಕೇಳಿ ಎಲ್ಲಾದರೂ ಬೇರೆ ಬಾಡಿಗೆ ಮನೆ ನೋಡಂದ್ಬಿಟ್ಟು ಹೊರ್ಟೋಗ್ಬಿಡ್ಬೇಕು. ಇವರಿದ್ರೆ ಇಲ್ಲಿ ನನ್ನ ಕೆಲಸದೊಳು ಮಾಡಿಬಿಡ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.